ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಬ್ರೋಕರೇಜ್ ಫರ್ಮ್ ರೆಕಮೆಂಡ್ ಮಾಡಿರುವಂತ ಒಂದು ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ನಾನು ಯೂಶುವಲಿ ಯಾವಾಗಲೂ ಹೇಳ್ತಾ ಇರ್ತೀನಿ, ಬೇರೆಯವರು ರೆಕಮೆಂಡ್ ಮಾಡಿದ್ರು ಅಂತ ಖಂಡಿತ ನಾವು ಆ ಸ್ಟಾಕ್ ಅನ್ನ ಬೈ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಆದ್ರೆ ಅವರು ಯಾಕೆ ರೆಕಮೆಂಡ್ ಮಾಡಿದ್ದಾರೆ, ಏನು ಕಾರಣಗಳನ್ನ ಕೊಟ್ಟಿದ್ದಾರೆ, ಅಲ್ಲಿ ಏನಾದ್ರೂ ಒಳ್ಳೆ ಗ್ರೋತ್ ಆಪರ್ಚುನಿಟಿ ಇದೆಯಾ ಅನ್ನೋದನ್ನ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ರೆ ಖಂಡಿತ ಆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಬಹುದು. ನಂತರ ನಮಗೂ ಕೂಡ ಆ ಕಂಪನಿಯಲ್ಲಿ ಗ್ರೋತ್ ಅವಕಾಶ ಇದೆ ಅಂತ ಅನ್ಸಿದ್ರೆ, ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆ ಅನ್ಸಿದ್ರೆ, ಸೊ ನಂತರ ನಾವು ಬೈ ಮಾಡ್ಬೋದಾ ಬೇಡವಾ ಅಂತ ಡಿಸೈಡ್ ಕೂಡ ಮಾಡ್ಬೋದು. ಸೊ ನೋಡೋಣ ಆ ಕಂಪನಿ ಯಾವುದು, ಆ ಕಂಪನಿ ಬಗ್ಗೆ ಅವರು ಯಾವೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ ಅನ್ನು ಮೆನ್ಷನ್ ಮಾಡಿದ್ದಾರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ, ಪಿ ಅಂಡ್ ಎಲ್ ಹೇಗಿದೆ, ಎಲ್ಲಾನು ಕೂಡ ಚೆಕ್ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಸಿಇ ಇನ್ಫೋ ಸಿಸ್ಟಮ್ಸ್ ಲಿಮಿಟೆಡ್ ಅಥವಾ ಮ್ಯಾಪ್ ಮೈ ಇಂಡಿಯಾ ಅಂತ ಕೂಡ ಕರೀತಾರೆ ಈ ಕಂಪನಿಯನ್ನ. ಎರಡ್ ಸಾವಿರದ ಐನೂರ ಮೂವತ್ತೆರಡು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ಇವತ್ತು ನೋಡಬಹುದು ಐದೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಇದರ ಬಗ್ಗೆ ಮೊನ್ನೆನೆ ಒಂದು ಅಪ್ಡೇಟ್ ಬಂದಿತ್ತು, ನಿನ್ನೆಯ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ಕೂಡ ನಾನು ನ್ಯೂಸ್ ಅಲ್ಲಿ. ಸೊ ನಂತರ ಇದರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಕವರ್ ಮಾಡೋಣ ಅನ್ಸ್ತು, ಹಾಗಾಗಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಮಾರ್ಕೆಟ್ ಕ್ಯಾಪ್ ಅನ್ನ ನೋಡಬಹುದು, ಹದಿಮೂರು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಫೈವ್ ಡೇಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅಂದ್ರೆ ಇವರು ಯಾವಾಗ ಕವರೇಜ್ ಮಾಡಿದ್ರು ಅಲ್ಲಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಎಸ್ಪೆಷಲಿ ಲಾಸ್ಟ್ ಟೂ ಡೇಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನೋಡಬಹುದು ಇಪ್ಪತ್ತಾರು ಪರ್ಸೆಂಟ್. ಹಾಗೆ ನಾವು ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಇದೆ. ಎಸ್ಪೆಷಲಿ ನಿನ್ನೆ ಮೊನ್ನೆ ರ್ಯಾಲಿ ನಂತರ ಪಾಸಿಟಿವ್ ಆಗಿದೆ, ಇಲ್ಲಾಂದ್ರೆ ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇತ್ತು. ನಂತರ one year performance hundred and seven percent ಇದೆ. ಇಲ್ಲೂ ಕೂಡ ನೋಡಬಹುದು, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎರಡ್ ಸಾವಿರದ ಇನ್ನೂರು ಮೇಲೆ ಬಂದಿತ್ತು ಸ್ಟಾಕ್, ನಂತರ ಕರೆಕ್ಷನ್ ಆಗಿ ಕನ್ಸಾಲಿಡೇಟ್ ಕೂಡ ಆಗಿತ್ತು. ಈಗ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆದಂತಹ company twenty two, twenty three, ಈಗ ಟ್ವೆಂಟಿ ಫೋರ್, ಅಂದ್ರೆ ಎರಡೂವರೆ ವರ್ಷ ಆಗಿದೆ ಅಷ್ಟೇ ಕಂಪನಿ ಲಿಸ್ಟ್ ಆಗಿ. ಇಲ್ಲಿವರೆಗೂ ಎಪ್ಪತ್ತಾರು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಇದು ಒಂದು ಡಿಸ್ಅಡ್ವಾಂಟೇಜ್ ಕೂಡ ಹೌದು, ಯಾಕಂದ್ರೆ ಕಂಪನಿಯ ಲಾಂಗ್ ಟರ್ಮ್ ಹಿಸ್ಟ್ರಿ ಇಲ್ಲ. ಇದು ಕಂಪನಿ ಬಗ್ಗೆ ಆಯ್ತು. ಮೊದಲಿಗೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅದನ್ನು ನೋಡ್ಕೊಂಡು ನಂತರ ಬ್ರೋಕರೇಜ್ ಫರ್ಮ್ ಏನ್ ಹೇಳಿದೆ ಅಂತ ನೋಡೋಣ. ಗೆಳೆಯರೆ, ಕಂಪನಿಯ ವೆಬ್ಸೈಟ್ ಗೆ ನಾನು ಬಂದಿದ್ದೀನಿ. ಈಗ ಕಂಪನಿಯ ವೆಬ್ಸೈಟ್ ಅಲ್ಲಿ ಪ್ರಾಡಕ್ಟ್ಸ್ ಗೆ ಬಂದ್ರೆ ಸೊ ನೋಡಬಹುದು ಮ್ಯಾಪ್ ಅಂಡ್ ಡೇಟಾ, ಇದರಲ್ಲಿ ಎಷ್ಟೊಂದು ಡಿಫರೆಂಟ್ ಟೈಪ್ಸ್ ಆಫ್ ಡೇಟಾ ಇದೆ ನೋಡಬಹುದು. Especially map data, geo demographic data, real view, map portal, ಇಲಾಕ್, ಹಾಗೆ A P Is and S D Ks ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇಲ್ಲಿ ನೋಡಬಹುದು ಯಾವೆಲ್ಲ ವೇರಿಯಸ್ ಪ್ರಾಡಕ್ಟ್ಸ್ ಇದೆ ಅಂತ ನೋಡಬಹುದು. Navigation S D K, mobility and tracking, global A P Is, ಹಾಗೆ G I S analytics and A ಐಗೆ ನೋಡಬಹುದು, I O T automation, navigation and mobility, drone services. So drone services ನಲ್ಲಿ ನೋಡಬಹುದು drone services for survey, mapping and more, ಹಾಗೆ ಸೊಲ್ಯೂಷನ್ ಫಾರ್ ಡ್ರೋನ್. ಅಂದ್ರೆ ಪ್ಯೂರ್ಲಿ ಈ ಕಂಪನಿ ಮ್ಯಾಪಿಂಗ್ ಅಲ್ಲಿ ಕೆಲಸ ಮಾಡುವಂತದ್ದು. ನಾವ್ ಎಷ್ಟು ದಿನ ಗೂಗಲ್ ಮ್ಯಾಪ್ ಅನ್ನ ಬಳಸ್ತಾ ಇದ್ವಿ, ಅದೊಂದು ಅಮೆರಿಕನ್ ಕಂಪನಿ, ನಿಮ್ಗೆ ಗೊತ್ತಿದೆ.
ಇದು ನಮ್ಮ ಇಂಡಿಯನ್ ಕಂಪನಿ, ಅದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಹೆಸರಲ್ಲೇ ಇದೆ ಮ್ಯಾಪ್ ಮೈ ಇಂಡಿಯಾ ಅಥವಾ ಸಿಇ ಇನ್ಫೋ ಸಿಸ್ಟಮ್ಸ್ ಅಂತ. ಹಾಗೆ ಕಂಪನಿಯ ಕೆಲವೊಂದು ಟ್ರಸ್ಟೆಡ್ ಕಸ್ಟಮರ್ಸ್ ನೋಡಬಹುದು. ಅಮೆಜಾನ್ ಅಲೆಕ್ಸಾ ಇದೆ, ISRO, Ministry of Finance, Uber, Facebook, Mercedes Benz, McDonald, Maruti Suzuki, Mahindra, PhonePe ಕೂಡ ಇದೆ. ಹಾಗೆ ಸಿಬಿಡಿಟಿ ಇದೆ, Central Board of Direct Taxes, H D F C Bank, T V S, Airtel. ಇವು ಕೆಲವೊಂದು ಮೇಜರ್ ಕ್ಲೈಂಟ್ಸ್ ಅಂತ ಹೇಳ್ಬೋದು. ಹಾಗೆ ಪ್ರಾಡಕ್ಟ್ಸ್ ಗೆ ಬಂದ್ರೆ ಅಗೇನ್ ನಾವು ಮೇಲೆ ಈಗಾಗಲೇ ನೋಡಿದ್ವಿ, ಇಲ್ಲಿ ಪಿಕ್ಚರೈಸೇಷನ್ ಇದೆ, ನೋಡ್ಕೊಳ್ಬಹುದು. ಹಾಗೆ ಎಚ್ ಡಿ ಮ್ಯಾಪ್ಸ್ ಕೂಡ ಇದೆ, ನೋಡಬಹುದು. ಈ ಲಾಕ್ ಅಂದ್ರೆ locations, door step digital address system in just six characters. ಒಂದು ಕೋಡಿಂಗ್ ಇರುತ್ತೆ ಅಡ್ರೆಸ್ ಗಳಿಗೆ, ಮ್ಯಾಪ್ ಪೋರ್ಟಲ್. ಹಾಗೆ ನ್ಯಾವಿಗೇಷನ್ ಮೊಬಿಲಿಟಿಗೆ ಬಂದ್ರೆ ಇಲ್ಲಿ ನೋಡಬಹುದು. ಅಂದ್ರೆ ಇತ್ತೀಚೆಗೆ ಬರ್ತಿರುವಂತ ಹೊಸ ಹೊಸ ಕಾರುಗಳು, ಟ್ರಕ್ ಗಳಾಗ್ಬೋದು, ಇವುಗಳಲ್ಲಿ ಇದನ್ನ ಬೈ ಡಿಫಾಲ್ಟ್ ಅಳವಡಿಸ್ತಿದ್ದಾರೆ ಮ್ಯಾಪ್ ಮೈ ಇಂಡಿಯಾದ ಮ್ಯಾಪ್ ಅನ್ನ ನೋಡಬಹುದು. Navi map, Move app, N case automotive suite, Move gadget, navigation S D, traffic A I. So ಇಲ್ಲಿ ನೋಡಬಹುದು, ಸೊಲ್ಯೂಷನ್ಸ್ ಅಲ್ಲಿ ಆಟೋಮೋಟಿವ್ ಇದೆ, creating future ready vehicles with enhanced C X using India's best maps, automotive technologies. ಅಂದ್ರೆ ಪ್ಯೂರ್ಲಿ ಮ್ಯಾಪಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಸಿಇ ಇನ್ಫೋ ಸಿಸ್ಟಮ್ ಅಥವಾ ಮ್ಯಾಪ್ ಮೈ ಇಂಡಿಯಾ. ಇಲ್ಲೇ ಲೋಗೋ ಇದೆ ನೋಡಬಹುದು, ಮ್ಯಾಪ್ ಮೈ ಇಂಡಿಯಾ. ಹಾಗಾದ್ರೆ ಈ ಕಂಪನಿ ಬಗ್ಗೆ ಕವರ್ ಮಾಡಿರೋದು ಯಾರು, ಅದನ್ನ ಇಲ್ಲಿ ನೋಡಬಹುದು. Map My India shares rally thirty seven percent in two days. Here is why Goldman recommended this stock. ಅಂದ್ರೆ ಗೋಲ್ಡ್ಮನ್ ಸಾಚಸ್ ಅವರು ಇದಕ್ಕೆ ರೆಕಮೆಂಡೇಶನ್ ಕೊಟ್ಟಿರೋದು ನೋಡಬಹುದು. Goldman Sachs initiated coverage on the stock with a buy rating with a price target of rupees two thousand eight hundred. ಇವರು ಕೊಟ್ಟಿರುವಂತಹ target two thousand eight hundred. Almost ಈಗ ಟ್ರೇಡ್ ಆಗ್ತಿರುವಂತಹ price two thousand five hundred thirty two, near ಬಂದ್ಬಿಟ್ಟಿದೆ ಆಗ್ಲೇ ಎರಡು ದಿನದಲ್ಲಿ. ನಮಗೆ ಇದೆಲ್ಲ ಇಂಪಾರ್ಟೆಂಟ್ ಅಲ್ಲ, two thousand eight hundred achieve ಆಗುತ್ತೋ ಬಿಡುತ್ತೋ ಬೇರೆ ವಿಚಾರ. ನಮಗೆ ಟಾರ್ಗೆಟ್ ಇರೋದು ಲಾಂಗ್ ಟರ್ಮ್ ಅಲ್ಲಿ ಈ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು ಅನ್ನೋದ್ರ ಬಗ್ಗೆ. ಸೊ ಅದನ್ನ ನೋಡಕ್ಕೆ ಮುಂಚೆ ನಾವು ಗೋಲ್ಡ್ಮನ್ ಸಾಚಸ್ ಅವರು ಏನ್ ರಿಪೋರ್ಟ್ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಯಾವೆಲ್ಲ ಪಾಸಿಟಿವ್ ಪಾಯಿಂಟ್ಸ್ ಅನ್ನ ಇವರು ಮೆನ್ಷನ್ ಮಾಡಿದ್ದಾರೆ, ಅದನ್ನ ತಿಳ್ಕೊಳ್ಳೋದು ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೀವು ಇಲ್ಲಿ ನೋಡಬಹುದು, Goldman Sachs initiated coverage CE Info System, recognizing it as a leading player in the digital mapping sector. ಅಂದ್ರೆ ಈ ಡಿಜಿಟಲ್ ಮ್ಯಾಪಿಂಗ್ ಸೆಕ್ಟರ್ ಏನಿದೆ, ಇದರಲ್ಲಿ ಲೀಡಿಂಗ್ ಪ್ಲೇಯರ್, ಹಾಗೆ poised to benefit from growth in market such as automotive navigation. Automotive navigation ಅಲ್ಲಿ ಏನು ಗ್ರೋತ್ ಬರ್ತಾ ಇದೆ, ಅದರ ಬೆನಿಫಿಟ್ ಈ ಕಂಪನಿಗೆ ಸಿಗುವಂತ ಚಾನ್ಸಸ್ ಇದೆ. ಹಾಗೆ ಮ್ಯಾಪಿಂಗ್ ಡಿವೈಸಸ್, ಇಲ್ಲೂ ಕೂಡ ಒಳ್ಳೆ ಗ್ರೋತ್ ಕಂಡು ಬರ್ತಾ ಇದೆ. ನಂತರ ಕನೆಕ್ಟೆಡ್ ವೆಹಿಕಲ್ಸ್, ನಂತರ telematics and government digitisation. So ಈ ಎಲ್ಲ ಬೆನಿಫಿಟ್ ಈ ಕಂಪನಿಗೆ ಸಿಗಬಹುದು ಅನ್ನೋ ಆಧಾರದ ಮೇಲೆ ಈ ಕಂಪನಿಗೆ ಇವರು ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನೋಡಬಹುದು, C E Info System hold over eighty percent of market share in auto O E M navigation software. O E M ಅಂದ್ರೆ original equipment manufacturer. Auto O E M navigation software ಅಲ್ಲಿ company over eighty percent market share ಅನ್ನು ಹೊಂದಿರುವಂತದ್ದು. ಖಂಡಿತ ಇದು ಕಂಪನಿಗೆ ಬೆನಿಫಿಟ್ ಅನ್ನು ತರುತ್ತೆ. ಮುಂದಿನ ದಿನಗಳಲ್ಲಿ ಈ ಸೆಕ್ಟರ್ ಅಲ್ಲಿ ಗ್ರೋತ್ ಕಂಡಷ್ಟು ಈ ಕಂಪನಿಗೆ ಬೆನಿಫಿಟ್ ಇದ್ದೇ ಇರುತ್ತೆ. ಆ ಎಲ್ಲ ಪಾಯಿಂಟ್ ಗಳನ್ನ ಇವರು ಅಬ್ಸರ್ವ್ ಮಾಡಿ ಈ ಕಂಪನಿಗೆ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಸೊ ನಮಗೆ ಇದು ತುಂಬಾ ಇಂಪಾರ್ಟೆಂಟ್. ತುಂಬಾ ಜನ ಏನ್ ಮಾಡ್ತಾರೆ, ಬೈ ರೇಟಿಂಗ್ ಅನ್ನ ಕೊಟ್ಟರೆ ಬೈ ಮಾಡೋದು ಅಥವಾ ಸೆಲ್ ರೇಟಿಂಗ್ ಕೊಟ್ಟರೆ ಸೆಲ್ ಮಾಡೋದು, ಈ ರೀತಿ ಬ್ಲೈಂಡ್ಲಿ ಫಾಲೋ ಮಾಡ್ತಾರೆ.
ಬಟ್ ಅದು ಅಷ್ಟು ಒಳ್ಳೆ ಡಿಸಿಷನ್ ಅಲ್ಲ. ಅವ್ರು ಬೈ ರೇಟಿಂಗ್ ಅನ್ನ ಕೊಡ್ಲಿ, ಸೆಲ್ ರೇಟಿಂಗ್ ಅನ್ನ ಕೊಡ್ಲಿ, ಬಟ್ ಆಸ್ ಎ ಇನ್ವೆಸ್ಟರ್ ಯಾಕೆ ಕೊಟ್ಟಿದ್ದಾರೆ, ಏನ್ ಪಾಯಿಂಟ್ಸ್ ಅನ್ನ ಅವರು ಹೈಲೈಟ್ ಮಾಡ್ತಿದ್ದಾರೆ, ಅದನ್ನ ನಾವು ನೋಡ್ಬೇಕಾಗುತ್ತೆ. ಅದರಲ್ಲಿ ಖಂಡಿತ ಇಲ್ಲಿ ಪಾಸಿಟಿವ್ ಪಾಯಿಂಟ್ಸ್ ಇದೆ. ಹಾಗೆ ಇನ್ನೂ ಒಂದಷ್ಟು ಪಾಸಿಟಿವ್ ಪಾಯಿಂಟ್ಸ್ ಅನ್ನು ಅವರು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಹಾಗೆ ಫೋರ್ಕಾಸ್ಟ್ ಕೂಡ ಕೊಟ್ಟಿದ್ದಾರೆ, ನೋಡಬಹುದು. ಅಂದ್ರೆ ಕಂಪನಿಯ ಗ್ರೋತ್ ಬಗ್ಗೆ ಮೂವತ್ತೆಂಟು ಪರ್ಸೆಂಟ್ ರೆವಿನ್ಯೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳರವರೆಗೆ ರೈಸ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಹಾಗೆ C A G R and steady EBITDA margin of thirty eight to forty one percent range. So ಒಳ್ಳೆ ಗ್ರೋತ್ ಎಕ್ಸ್ಪೆಕ್ಟೇಷನ್ ಇವರು ಇಟ್ಕೊಂಡಿದ್ದಾರೆ. ಟಾರ್ಗೆಟ್ ಕೂಡ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೇಳು, ನೆಕ್ಸ್ಟ್ ತ್ರೀ ಇಯರ್ಸ್. ಜೊತೆಗೆ ಹೈ ಮಾರ್ಜಿನ್ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಇವರು. High margins driven by pickup in I O T led business growth, supported by newer opportunities in people goods mobility and auto after market versus the legacy auto O E M business. ಇದು ಕೂಡ ಪಾಸಿಟಿವ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದೆ ಕಂಪನಿ ಬಗ್ಗೆ. ಹಾಗೆ ಇತ್ತೀಚಿನ ಆರ್ಡರ್ ಕೂಡ ಇದೆ, ನೋಡಬಹುದು. C E Info Systems received four hundred crore order from Hyundai and Kia Motors in January for their O E M business in India. So ಈಗಾಗಲೇ ಹುಂಡೈ ಹಾಗೂ ಕಿಯಾ ಮೋಟಾರ್ಸ್ ಇಂದ ನಾನೂರು ಕೋಟಿ ಆರ್ಡರ್ ಅನ್ನು ಕೂಡ ಪಡ್ಕೊಂಡಿದೆ, ಸ್ಪೆಸಿಫಿಕಲಿ ಫಾರ್ ಮ್ಯಾಪ್ಸ್. ಸೊ ಇಲ್ಲೇ ನೋಡಬಹುದು, specifically for maps. This order is expected to contribute to the company's revenue starting from Q two F Y twenty five. ಅಂದ್ರೆ ನೆಕ್ಸ್ಟ್ ಕ್ವಾರ್ಟರ್ ಇಂದ ಈ ಆರ್ಡರ್ ನ ಕಾಂಟ್ರಿಬ್ಯೂಷನ್ ಕೂಡ ಕಂಪನಿಯ ರೆವಿನ್ಯೂಗೆ ಬರ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಇನ್ನು ಇಲ್ಲಿ ಒಂದಷ್ಟು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದರೆ, ಬೇಕಿದ್ರೆ ಓದ್ಕೊಳ್ಬಹುದು. ಇದು ಕೂಡ ನಿಮಗೆ ಒಂದಷ್ಟು ಮಾಹಿತಿಯನ್ನ ಕೊಡುತ್ತೆ. ಇದು ಕಂಪನಿ ಬಗ್ಗೆ ಗೋಲ್ಡ್ಮನ್ ಸಾಚಸ್ ಅವರು ಕೊಟ್ಟಿರುವಂತಹ ಪಾಸಿಟಿವ್ ರಿಪೋರ್ಟ್. ಸೊ ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನಾವು ಒಂದ್ಸಲ ಕವರ್ ಮಾಡೋದಾದ್ರೆ, ರಿಸರ್ವ್ಸ್ ನೋಡಬಹುದು, ಆರ್ನೂರ ನಲವತ್ತೈದು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೋರ್ ಇಯರ್ಸ್ ಡೇಟಾ ನೋಡಬಹುದು, ಚೆನ್ನಾಗಿದೆ, ಕಂಟಿನ್ಯೂಸ್ ಆಗಿ ಜಾಸ್ತಿ ಆಗ್ತಾ ಇದೆ ಕಂಪನಿಯ ರಿಸರ್ವ್ಸ್. ನಂತರ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. ಪ್ಯೂರ್ ಡೆಟ್ ಫ್ರೀ ಕಂಪನಿ, ಯಾವುದೇ ರೀತಿಯ ಎಕ್ಸ್ಟ್ರಾ ಬರ್ಡನ್ ಕಂಪನಿಯ ಮೇಲಿಲ್ಲ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಬಂದ್ರೆ ಇಲ್ಲೂ ಕೂಡ ನೂರ ಆರು ಕೋಟಿ ಕ್ಯಾಶ್ ಇದೆ. ಸೊ ಒಳ್ಳೆ ಬ್ಯಾಲೆನ್ಸ್ ಶೀಟ್ ಅಂತಾನೆ ಹೇಳ್ಬೋದು, ಅಥವಾ ಫೈವ್ ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಬೇಕಿದ್ರೆ ಹೇಳ್ಬೋದು. ಡೆಟ್ ಫ್ರೀ ಇದೆ, ಒಳ್ಳೆ ಕ್ಯಾಶ್ ಇದೆ, ಒಳ್ಳೆ ರಿಸರ್ವ್ಸ್ ಇದೆ. ಓವರ್ ಆಲ್ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ ಅದರ ಬಗ್ಗೆ ಬಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಡೇಟಾ ಇದೆ, ನೋಡಬಹುದು. ನೂರ ಮೂವತ್ತೈದರಿಂದ ಶುರುವಾಗಿ ನೂರ ನಲವತ್ತೊಂಬತ್ತು, ನೂರ ಐವತ್ತೆರಡು, ಇನ್ನೂರು, ಇನ್ನೂರ ಎಂಬತ್ತೊಂದು, ಮುನ್ನೂರ ಎಪ್ಪತ್ತೊಂಬತ್ತು. ಕಂಪನಿಯ ರೆವೆನ್ಯೂ ತುಂಬಾ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ, ಅದನ್ನು ನಾವಿಲ್ಲಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ ಮೂವತ್ನಾಲ್ಕು, ಇಪ್ಪತ್ಮೂರು, ಅರವತ್ತು, ಎಂಬತ್ತೇಳು, ನೂರ ಎಂಟು, ನೂರ ಮೂವತ್ನಾಲ್ಕು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಒಳ್ಳೆ ಪ್ರಮಾಣದಲ್ಲಿ ಬೆಳೆದಿದೆ. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಟ್ವೆಂಟಿ ಟ್ವೆಂಟಿಯಲ್ಲಿ ಮಾತ್ರ ಸ್ವಲ್ಪ ಪ್ರಾಫಿಟ್ ಡೌನ್ ಆಗಿತ್ತು, ನಂತರ ಕನ್ಸಿಸ್ಟೆಂಟ್ ಆಗಿ ಕಂಪನಿಯ ನೆಟ್ ಪ್ರಾಫಿಟ್ ಕೂಡ ಚೆನ್ನಾಗಿ ರೈಸ್ ಆಗಿದೆ. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡೋದಾದ್ರೆ ಮೋರ್ ದನ್ ಟ್ವೆಂಟಿ ಇದೆ, ಡಿಸೆಂಟ್ ನಂಬರ್ಸ್ ಇದೆ, ಚೆನ್ನಾಗಿದೆ ಅಂತ ಹೇಳ್ಬೋದು. C A G R one year ಮಾತ್ರ ಅವೈಲೇಬಲ್ ಇದೆ, ಯಾಕಂದ್ರೆ ಇನ್ನು ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿಲ್ಲ, ಹಾಗಾಗಿ ಚೆನ್ನಾಗಿದೆ ಒನ್ ಇಯರ್ ಅಲ್ಲಿ. ಪ್ರಾಫಿಟ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿದೆ, ಒಳ್ಳೆ ನಂಬರ್ಸ್. ಸೇಲ್ಸ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿದೆ. ಓವರ್ ಆಲ್ ಖಂಡಿತ ನಂಬರ್ಸ್ ಅಂತೂ ತುಂಬಾ ಚೆನ್ನಾಗಿದೆ ಇಲ್ಲೂ ಕೂಡ. ಹಾಗೆ ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲಿ promoter holding nearly fifty three percent ಇದೆ. ಹಾಗೆ ಎಫ್ ಐ ಎಸ್ ಕೂಡ ಇಲ್ಲಿ ನಿಯರ್ಲಿ ಸೆವೆನ್ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. ಹಾಗೆ ಡಿ ಐ ಎಸ್ ಕೂಡ ನಿಯರ್ಲಿ ಫೈವ್ ಪರ್ಸೆಂಟ್, ಹಾಗೆ thirty five thirty six percent public holding ಇದೆ. Okay, F I S D I S ಕೂಡ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ ಈ ಕಂಪನಿಯ ಮೇಲೆ.
ಸೊ ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಓವರ್ ಆಲ್ ನಾವು ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಚೆಕ್ ಮಾಡಿದಾಗ ಖಂಡಿತ ಎಲ್ಲ ಕಡೆ ಕೂಡ ಪಾಸಿಟಿವ್ಸ್ ಇದೆ ಅಂತ, ದೊಡ್ಡ ನೆಗೆಟಿವ್ಸ್ ಅಂತೂ ಯಾವುದೂ ಇಲ್ಲ ಸದ್ಯದ ಮಟ್ಟಿಗೆ. ಮುಂದೆ ಯಾವ್ದಾದ್ರು ನೆಗೆಟಿವ್ ಪಾಯಿಂಟ್ ಆಡಾದ್ರೆ ಗೊತ್ತಿಲ್ಲ, ಬಟ್ ಆಸ್ ಆಫ್ now ಖಂಡಿತ ಪಾಸಿಟಿವ್ಸ್ ಇದೆ ಈ ಕಂಪನಿಯಲ್ಲಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋರು ಕರೆಕ್ಷನ್ ಗಳಿಗೂ ಕೂಡ ರೆಡಿ ಇರಬೇಕಾಗುತ್ತೆ. ಅದು ಒಂದು ಸ್ಮಾಲ್ ಕ್ಯಾಪ್ ಕಂಪನಿನೇ. ಇಲ್ಲೇ ನೋಡಬಹುದು ನೀವು, ಟ್ರಯಲ್ ಜಸ್ಟ್ ಫ್ಯೂ ಡೇಸ್ ಅಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ಡೌನ್. ಹಾಗೆ ಲಿಸ್ಟ್ ಆದಾಗಿನ ನಂತರ ನೋಡಬಹುದು, up to forty three percent down ಆಗಿತ್ತು ಸ್ಟಾಕ್. ನಂತರ ಕಮ್ ಬ್ಯಾಕ್ ಮಾಡಿದೆ. ಬಟ್ ಬಿಸ್ನೆಸ್ ವೈಸ್ ಖಂಡಿತ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಜೊತೆಗೆ ಗ್ರೋತ್ ಆಪರ್ಚುನಿಟಿ ಕೂಡ ಕಂಡು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಯೋಚನೆ ಮಾಡೋದಾದ್ರೆ ಕಂಪನಿಯನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಖಂಡಿತ ನಾವು ಚೆಕ್ ಮಾಡಿದ ಪ್ರಕಾರ ಪಾಸಿಟಿವ್ಸ್ ಇದೆ. ಇನ್ನು ಬೇಕಾದ್ರೆ ಕಂಪನಿಯ ವೆಬ್ಸೈಟ್ಗೆ ಹೋಗಿ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಓದ್ಕೊಂಡ್ರೆ ನಿಮ್ಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ ಕಂಪನಿ ಬಗ್ಗೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.